ಯಾರು ಮಾಡ್ತಾರೆ ಅಂತ ಕೇಳಿದ್ರಲ್ಲ, ಅದಕ್ಕೆ ನಿಮ್ಗೆ ಹೇಳಿದೆ. ಹಾಡು ನೋಡಿದ್ರಿ, ಎಲ್ಲರೂ ತುಂಬ ಖುಷಿ ಪಟ್ಟಿದ್ದೀರ ಅಂತ ಅನ್ಕೊಂತೀನಿ. ಖುಷಿ ಪಟ್ಟಿದ್ರೆ ಒಂದು ಒಂದು ಸೌಂಡ್ ಕೊಡಿ. Thank you very much. ಜನವರಿ ಹತ್ತು, ಈ ವರ್ಷದ ಆ, ಹತ್ತನೇ ತಾರೀಕು, ಇಪ್ಪತ್ತೈದರ ಮೊದಲನೇ ಸಿನಿಮಾಗಳಲ್ಲಿ ನಾವು ಬರ್ತಾ ಇದ್ದೀವಿ. ನಿಮ್ಮೆಲ್ಲರ ಮನಸ್ಸನ್ನ ಮುಟ್ಟುವಂಥ ತುಂಬ ದೊಡ್ಡ ಆತ್ಮಸ್ಥೈರ್ಯ ಇದೆ. ಪ್ರೇಮ ಕತೆ, ಅದರೊಂದಿಗೆ ಒಂದು ಆ, ತುಂಬ ಮುಖ್ಯವಾದ ವಿಚಾರವನ್ನು ಇಟ್ಕೊಂಡು ಈ ಕಥೆನ ನಾಗಶೇಖರ್ ಅವರು ಹೆಣೆದಿದ್ದಾರೆ. ಕುಮಾರ್ ಅವರು ತುಂಬ ಧಾರಾಳವಾಗಿ ಪ್ರೀತಿಯಿಂದ ಅವರು ಬೇರೆಲ್ಲ ಕೆಲಸಗಳನ್ನ ಬದಿಗೊತ್ತಿ ಸಿನಿಮಾ ಕೆಲಸನೇ ಅಂತ ನಿಂತ್ಕೊಂಡ್ರು. ಒಂದು ಕಾಲು ವರ್ಷ ಅವ್ರು ಬರೀ ಬೇರೆ ಏನು ಮಾಡದೆ ಇಲ್ಲಿ ನಿಂತಿದ್ದಾರೆ. ಆ, ನನ್ನ ಇನ್ನೊಬ್ಬರು ಸ್ನೇಹಿತರು ಮಂಡ್ಯ ಕಿಟ್ಟಿಯವರು, ನಮ್ಮ ಡಿಜಿಟಲ್ ಶ್ರೀನಾಥ್, ಎಲ್ಲರ ಸಹಕಾರ ಇದೆ. ಶ್ರೀಧರ್, ತುಂಬಾ ಅದ್ಭುತವಾದ ಐದು ಹಾಡುಗಳನ್ನ ಮಾಡಿಕೊಟ್ಟಿದ್ದೀರಾ. Thank you very much ನಿಮಗೆ. ಪ್ರತಿಯೊಂದು ಹಂತದಲ್ಲೂ ಪ್ರೀತಿಯಿಂದ ಆ, ಯಾವುದೇ ಥರದ ಇರಿಸು ಮುರುಸು ಮಾಡ್ಕೊಳ್ಳದೆ, ಯಾವುದೇ ಥರದ್ದು ಏನೋ ಮಾತಾಡದೆ ಶ್ರೀಧರ್ ಜೊತೆಲೇ ಇದ್ದೀರಾ, ಜೊತೆಲಿ ಇರ್ತೀರಾ. ನಮ್ಮ ಬದುಕಿನ ಉದ್ದಕ್ಕೂ ನೀವು ನಮ್ಮ ಜೊತೆ ಇರ್ತೀರಾ. ಆ, ಸಿನಿಮಾನ ಅಷ್ಟೊಂದು ಪ್ರೀತಿಯಿಂದ ಅಕ್ಕರೆಯಿಂದ ನಾಗಶೇಖರ್ ನನಗೋಸ್ಕರ ಈ ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಜೊತೆಯಲ್ಲಿ ಅವ್ರಿಗೆ ಚಿತ್ರಕಥೆಯಲ್ಲಿ ಮತ್ತು ಸಂಭಾಷಣೆಗೆ ಚಂದ್ರಚೂಡ್ ಚಕ್ರವರ್ತಿ ಆ, ಸಹಾಯ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿ ವಿಚಾರಗಳನ್ನ, ಒಂದಷ್ಟು ವಿಷಯಗಳನ್ನ ಎಲ್ಲರ ಮನಸ್ಸಿಗೆ ನಾಟೋ ಹಾಗೆ ಬಿತ್ತೋ ಹಾಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನನ್ನ ಧನ್ಯವಾದಗಳು. ನೀವೇ ನೋಡಿದಂತೆ ಸತ್ಯ ಹೆಗಡೆ ಅವನ ಮ್ಯಾಜಿಕ್ ಅವನು ಹೆಂಗ್ ಮಾಡ್ತಾನೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಸತೀಶ ಹೆಲಿಕ್ಯಾಮ್ ಎಷ್ಟು ಅದ್ಭುತವಾದ ಶಾಟ್ಗಳು ತಗೊಂಡಿದೆ Satish, thank you very much ನಿಮಗೆ. ಪ್ರತಿಯೊಬ್ಬರು ನೋಡಿದವರೆಲ್ಲ ಕ್ಯಾಮ್ರಾ ವರ್ಕ್ ಸಖತ್ತಾಗಿದೆ ಅಂತ ಮಾತಾಡ್ಬಿಡ್ತಾರೆ. ಹೆಲಿಕ್ಯಾಮ್ ಆ ಕೆಲಸ ನಾವು ಹೇಳಬೇಕು. ಆ ಶಾಟ್ಸ್ ಎಲ್ಲ ತಕ್ಕೊಟ್ಟಿರೋದು ಸತೀಶ್ ಅಂಡ್ ಸಂತೋಷ್ ಅಲ್ಲ? ಸಂತೋಷ್. ಮತ್ತೆ ಇನ್ನೊಬ್ರು ಯಾರು ಇನ್ನೊಬ್ರು ಮಾಡಿದ್ರಲ್ಲ, ಇಬ್ರೇನಾ? ಹ್ಮ್ ಹ್ಮ್ ಇಬ್ರು ಅದ್ಭುತವಾದ ಕೆಲಸ ಮಾಡಿದರೆ. ನಮ್ಮ ಶ್ರೀನಿವಾಸ್ ಎಡಿಟರು, ಆಂಟನಿ ಮೇನ್ ಎಡಿಟರು, ಇನ್ನು ಉಳಿದಂತೆ ನಮ್ಮ ನಮ್ಗೆ ಅನ್ನ ಹಾಕಿದ ಮಹಾದೇವಣ್ಣ, ಟ್ರಾಕು ಟ್ರಾಲಿ ತಳ್ಳಿದ್ದ ಕಟ್ಟೆ, ಇವತ್ತು ಅವನೇ ಊಟ ಹಾಕೋದು ನಮಗೆ. ಹಾಗೆ ಕಿಶನ್, ಅಮೂಲ್ಯ, ಕುಮಾರ, ರಾಜು, ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಸಿನಿಮಾ ಬಿಡುಗಡೆ ರೆಡಿ ಆಗಿದೆ. ಹೇಳಾಯ್ತು ಹೇಳಿದ್ದು ಡಿಜಿಟಲ್ ಶ್ರೀನಾಥ್ ಹೆಸರು ಹೇಳಿದ್ರೆ ಉಪೇಂದ್ರನೇ ಆಗ್ಬಿಟ್ರಲ್ಲ ಅವತ್ತು. ಹಾಗಾಗಿ ನಿಮ್ಮೆಲ್ಲರ ಆ, ನಾವೇನೇ ಕೆಲಸ ಮಾಡಿದ್ರು ನಮ್ಮನ್ನ ಫಸ್ಟು ಜನಗಳ ಮುಂದೆ ತಗೊಂಡೋಗಿ ನಿಲ್ಸೋರು ನೀವು, ಆ, ಪತ್ರಿಕೆ ಮಾಧ್ಯಮದವರು ಮತ್ತು ಮೀಡಿಯಾದವರು. ನಿಮ್ಮ ಸಹಕಾರ ನಮ್ಮ ಸಿನಿಮಾದೊಂದಿಗೆ ಇರಲಿ. ಸಿನಿಮಾ ಶುಕ್ರವಾರ ನೋಡಿ, ಅದ್ಭುತವಾದ ರೆಸ್ಪಾನ್ಸ್ ನೀವು ಕೊಟ್ಟು ನೀವು ಅದನ್ನ ಇನ್ನೂ ಎಷ್ಟು ಮಟ್ಟಿಗೆ ಪ್ರಮೋಟ್ ಮಾಡ್ತೀರಾ ಅದೆಲ್ಲ ನಿಮ್ ಕೈಲಿದೆ. Thank you very much. ಗೆಳೆಯ ಮಾತಾಡ್ತಾರೆ. ನಿನ್ನೆ ನಿನ್ನೆ ಮೊನ್ನೆ ನಾವೆಲ್ಲ ಹೇಳಿದ್ದು ಸ್ನೇಹ ಪ್ರಿಯ.
ಇಲ್ಲ.
ಈಗ ಜೊತೆಗೆ ಶ್ರೀಧರ್ ಅವರ ಮಾತಿನ ಜೊತೆಗೆ ನಾನು ಇನ್ನೊಂದು ಮಾತು ಹೇಳಬೇಕು. ಯಾಕೆಂದರೆ ಕಂಪೋಸ್ ಆಯಿತು, ಸ್ಕ್ರ್ಯಾಚ್ ಮಾಡಿದ್ವಿ, ಈಗ ಟ್ಯೂನ್ ಚೆನ್ನಾಗಾಯಿತು. ಇದಕ್ಕೆ ಲಿರಿಕ್ ಕೂತ್ಕೊಳ್ಳಿಲ್ಲ ಅಂದ್ರೂ ಈ ಟ್ಯೂನನ್ನು ಕಿತ್ತಾಕುವಷ್ಟು ಸ್ವಲ್ಪ ಫೂಲ್ ನಾನು. ಸೊ ನನಗೆ ಕಂಪ್ಲೀಟ್ ಇಷ್ಟ ಆದಮೇಲೆ ನಾನು ಆ ಸಾಂಗನ್ನು ಪಿಕ್ ಮಾಡೋದು. ಈ ಥರದ ಒಂದು ಸಿಚುವೇಶನಲ್ಲಿ ಕವಿರಾಜ್ ಬಾ ಎಂಟ್ರ್ ಆದರು. ಎಂಟ್ರಾಗಿ ಮಳೆಯಂತೆ ಬಾ, ಬೆಳಕಂತೆ ಬಾ, ಎಲ್ಲ ಆಯಿತು. ಫಸ್ಟ್ ಟೂ ಲೈನ್ಸ್ ಚೆನ್ನಾಗಿತ್ತು. ಒಂದು ಹುಕ್ ಲೈನ್ ಬೇಕಿತ್ತು. ಆ ಹುಕ್ ಲೈನನ್ನು ನಾವು ಅದು ಫೋಟೋ ಶೂಟ್ ಮಾಡ್ತಿದ್ವಿ. ಬೆಳಿಗ್ಗೆ ಬಂದವರು ಸಂಜೆವರೆಗೂ ಹಿಂದೆ ಮುಂದೆ ಸುತ್ಕೊಂಡು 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 ಅಲ್ಲೇ ಬಂದು ಕೊನೆಗೆ ಒಂದು ಮೂರು ಗಂಟೆಗೆ ಒಂದು ಲೈನ್ ಹೇಳಿದ್ರು, ಅಮ್ಮ ನಿತ್ತ ಮುತ್ತಂತೆ ನೀ ಬಾ. ಸೊ ಎಂಟೈರ್ ಕ್ರೂ ಅವತ್ತು ನಾವೇನಿದ್ವಿ ಅವರಿಗೆ ಕ್ಲಾಪ್ ಮಾಡಿದ್ವಿ. So one more clap from you all for Kaviraj. Thank you.
ಇಲ್ಲ, ಇ- ಇರೋಂಥ ವಿಚಾರ ಹೇಳ್ಬೇಕು. ಒಬ್ಬ ನಿರ್ದೇಶಕರಲ್ಲಿ ಏನ್ ನಾನ್ ಕಂಡಂತ ನಾಗಶೇಖರ್ ನನ್ನ ನಾನು ಅವರು ಕಂಪೋಸ್ ಮಾಡ್ಬೇಕಾದ್ರೆ ನಾನು ಕಂಡಂತ ಒಂದು ಆ, ನಿರ್ದೇಶನದ ಒಂದು ಏನಿದೆ, ನನಗೆ ಸಿಕ್ಕಂತ ಸಪೋರ್ಟ್ ಅಂತ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ದಿನ ಮಧ್ಯರಾತ್ರಿ ಸರಿಯಾಗಿ ಒಂದೂವರೆಗೆ ನಾಗಣ್ಣ ಫೋನ್ ಮಾಡ್ತಾರೆ. ಅವತ್ತು ನಾನು ಎದ್ದಿರ್ತೀನಿ. ಬೈ, ಇಲ್ಲ, ಒಂದು ನಿಮಿಷ, ಇದು ನಾಗಣ್ಣ ಇದೆಯಾ? Just ಇಲ್ಲಿ not give it ಇರ್ಲಿ.
ನೀವು ಹೇಳಿ, ಬಟ್ ಟೈಮ್ ಹೇಳ್ಬೇಡಿ ಅಷ್ಟೇ.
ಆ, ಇಲ್ಲ ಇಲ್ಲ, ಟೈಮ್ ಅಂದ್ರೆ ಅಲ್ಲ, ಕಂಪೋಸಿಂಗ್ ಹುಟ್ಟೋದು ಅವಾಗ್ಲೇನೆ. ಬೈ, ಈ ಟ್ಯೂನ್ ನೋಡಿ ಅಂತ ಬಿಟ್ಟು ಒಂದು ಪಲ್ಲವಿ ಹೇಳ್ತಾರೆ, ಅಂದರೇ. ಸತ್ಯವಾಗ್ಲೂ ಇದು ನಾಗಣ್ಣ ಹೇಳಿದಂತ ಸಾಲು.
ಸಂಸ್ಕೃತಿ ಇಲ್ಲ.
ಯಾಕೆ ಅಂದ್ರೆ ಇದು ಒಪ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಆಮೇಲೆ ತದನಂತರ ಅದನ್ನ ಇದು ದಾರಿ ಹಿಂಗಂತ ಹೇಳಿದ್ಮೇಲೆ ಅದನ್ನ ಓಡಿಸ್ಕೊಂಡ್ ಬರೋದು, ಅದನ್ನ ಆ ಎಲ್ಲ ಆ, ರಾಗನ ಎಣಿಯೋದು ಕೆಲಸ ನಮ್ ನಾವು ನಾನು ಮಾಡ್ತಾ ಇರ್ತೀನಿ.
ಅಲ್ಲ, ನೀವು ಸತ್ಯ, ಓಕೆ, I accepted. C, ಒಂದು ಈಗ ನಮ್ಮ ಕೆ ವಿ ರಾಜು ಸರ್ ಅಂತ ಬಹಳ ದೊಡ್ಡ ನಿರ್ದೇಶಕರು, ಅವ್ರ ಜೊತೆ ನಾನು ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ. ಅವರು ಯಾವಾಗಲೂ ಮೊದಲ ಲೈನ್ನ ಕೊಟ್ಬಿಡ್ತಿದ್ರು ಅವರು. ಈಗ ಹಂಸಲೇಖ ಸರ್ ಕೂತಿದ್ರಂತೆ, ಇದು ಏನು ವರ್ಕ್ ಆಗ್ತಿಲ್ಲ, ಇದು ಲೈನು ಬಿಗಿನಿಂಗ್ ಬರ್ತಾ ಇಲ್ಲ, ಅದಕ್ಕೆ ಯಾಕಪ್ಪ ತಲೆ ಕೆಡ್ಸ್ಕೊತೀಯ, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ
ಹೌದು.
ಇಷ್ಟನ್ನ ಹೇಳಿ ಅವ್ರು ಶುರು ಮಾಡಿಸ್ಬಿಡ್ತಾರೆ. ಆದರೆ ಅದನ್ನು ಮುಂದಕ್ಕೆ ಕರ್ಕೊಂಡು ಹೋಗಿದ್ದೀರಲ್ಲ, ಮುಂದಕ್ಕೆ ಕರ್ಕೊಂಡು ಹೋಗೋದು ಅದು ಬಹಳ ದೊಡ್ಡ ಜವಾಬ್ದಾರಿ. See, it might be my dream. Easy ತರಾರಿರಿ ತರಾರಿರಿ ಇದನ್ನ ಕೂರಿಸಿದಿರಲ್ಲ, you are the great man, you are the great musician and this entire credit goes to you and to Kaviraj. ಬಿಡ್ತೀವಿ ಅದು easy. Nagashekar direction okay done. But ಎಲ್ಲರೂ ಒಂದು ಎದುರಿಸಿ ಕಳಿಸಿದ್ರು, ಹುಷಾರು ಅವನ ಹತ್ರ ಅಂತ. ಬಟ್ ಅವರಿಗೆ ಚೆನ್ನಾಗಿ ಗೊತ್ತಿತ್ತು, because my is is my engineering batchmate. So ಎಷ್ಟು ಹುಷಾರಾಗಿರ್ಬೇಕು ಅಂತ ಅವ್ರಿಗೆ ಗೊತ್ತಿತ್ತು. It's okay, no problem ಅಂತ. So all of a sudden ಚಿತ್ರದ ಕಥೆಯ ಓಟವನ್ನು ಶಿಡ್ಲಘಟ್ಟದಲ್ಲಿ ಶುರು ಮಾಡೋದು ನಾನು ಸ್ವಿಟ್ಜರ್ಲೆಂಡಿಗೆ ತಗೊಂಡೋದೆ.
ಪ್ರೊಡ್ಯೂಸರ್ ನಾಲ್ಕು ಸರಿ ನೋಡಿದ್ರು, ಇದೇನು ಸುಮ್ಮನೆ ಡಿಸ್ಕಷನ್ ಮಾಡ್ತಾವನ ಇಲ್ಲ ನಿಜವಾಗ್ಲೂ ಸಿಡ್ಲೆ ಇದು ಸಿಡ್ಲಘಟ್ಟ ಟು ಸ್ವಿಟ್ಜರ್ಲೆಂಡ್ ಅಂತ ಹೇಳ್ತಾವನ ಅಂತ. Yes, of course, it's a story which moves from Sidlaghatta to Switzerland. So ಆ ಸ್ವಿಟ್ಜರ್ಲ್ಯಾಂಡಲ್ಲಿ ಎಲ್ಲೋ ಯಾವುದೋ ಒಂದು ಊರಲ್ಲಿ ತೆಗೆದ್ಬಿಡ್ತಾರೆ ಅಂತ ಅವ್ರು ಅಂದ್ಕೊಂಡಿದ್ರು. ಅಲ್ಲಿ ಹನ್ನೊಂದು ಸ್ಟೇಟ್ ಮಾರ್ಕ್ ಮಾಡಿದೆ, ಹನ್ನೊಂದು ಸಿಟಿ, ಹನ್ನೊಂದು ಲೊಕೇಶನ್. ನಾವಿದ್ದ ಜಾಗದಿಂದ ಒಂದೊಂದು ಲೊಕೇಶನಿಗೂ ಮೂರು ಗಂಟೆ ಬೆಳಿಗ್ಗೆ, ಮೂರು ಗಂಟೆ ರಾತ್ರಿ. ಅಂದರೆ ಶೂಟಿಂಗ್ ಹೋಗಿ ಮೂರು ಗಂಟೆ, ಮುಗಿಸ್ಕೊಂಡು ಬರೋಕ್ಕೆ ಮೂರು ಗಂಟೆ ಅಂತ ಹೇಳಿದಾಗ ಡೀಸೆಲ್ ಕಾಸು ಎಷ್ಟಾಗುತ್ತಪ್ಪ ಸ್ವಿಟ್ಜರ್ಲ್ಯಾಂಡಲ್ಲಿ ಅಂತ ಫಸ್ಟ್ ಕ್ಯಾಲ್ಕುಲೇಟ್ ಮಾಡಿದ್ರು. So diesel to destiny is very important. ಇವತ್ತು ಅವರ ಬರ್ತ್ಡೇ, ಅವರ ಬರ್ತ್ಡೇಗೆ ಈ ಹಾಡಿನ ಮೇಕಿಂಗ್ ಸಾಂಗನ್ನು ಕಳೆದ ವರ್ಷ ರಿಲೀಸ್ ಮಾಡಿದ್ವಿ. The final song ಅವರ ಬರ್ತ್ಡೇಗೆ ನಾವು ಡೆಡಿಕೇಟ್ ಮಾಡ್ತಿದ್ವಿ. Producer sir, happy birthday to you. God bless you forever. ಈ ಸಿನಿಮಾ ನಿಮಗೆ ಒಂದು ಮೆಗಾ ಹಿಟ್ ಆಗಲಿ ಅಂತ ಎಲ್ಲರ ಪರವಾಗಿ ನಾನು ಕೇಳ್ತೀನಿ. Please, few words about cinema.
ಎಲ್ಲ ಮಾಧ್ಯಮ ಮಿತ್ರರು ನಮಸ್ಕಾರ. ಇನ್ನು ಡೈರೆಕ್ಟ್ರು ಇದ್ದಾಗ ನಮಗೇನು ಮಾತಾಡೋಕೆ ಅವಕಾಶ ಸಿಗಲ್ಲ. ಏನು ಏನು ವಿಚಾರಗಳು ಹ್ಞೂ ಬೇಡ ಬಿಡ,
Okay.
ಎಲ್ಲ ವಿಚಾರನ ಅವರೇ ಮುಗಿಸಿರ್ತಾರೆ. ಒಂದು ಆ್ಯಕ್ಚುಲಿ ನಾವು ಈ ಸಿನಿಮಾ ಈ ಸಿನಿಮಾ ಸ್ಟಾರ್ಟ್ ಮಾಡೋದು ನನ್ನ ಪ್ಲಾನ್ ಇರಲಿಲ್ಲ, ಟು ಬಿ ಫ್ರ್ಯಾಂಕ್. ನಂದೇ ಆದ ನಂದೇ ನಂದೇ ಆದ ಒಂದು ಕತೆ ಇತ್ತು, ಅದನ್ನು ಮಾಡೋದು ಅಂದ್ಕೊಂಡ್ರೆ ಅದು ಕಿಟ್ಟಪ್ಪನ ಕಡೆ ಮಾಡ್ಬೇಕಂತ ಆ ಡಿಸ್ಕಷನ್ಗೆ ಬಂದಿತ್ತು. ಬ್ರದರ್ ಸಂಜು ವೆಡ್ಸ್ ಗೀತಾದ ಒಂದಿನ ಬ್ರದರ್ ಅದನ್ನು ಥ್ರೆಡ್ ಹೇಳಿದ್ರು. ಓಕೆ ಬ್ರದರ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡು ಹೊರಟಿತ್ತು. ಬಟ್ ಮೇಲೆ ಚಂದ್ರಚೂಡ್ ಅವರು ಡೈಲಾಗ್ಸು, ನಾವು ಟೆನ್ನಿಸ್ ಕ್ಲಬ್ಬಲ್ಲಿ ಆ್ಯಕ್ಚುಲಿ ರೂಮ್ ಹಾಕೊಂಡು ಡಿಸ್ಕಷನ್ ಸ್ಟಾರ್ಟ್ ಮಾಡಿದ್ದು. ಹೆಚ್ಚು ಕಡೆ ಒನ್ ಇಯರ್ ನಾನು ಯಾವ ಬಿಸ್ನೆಸ್ ನೋಡ್ದಂಗೆ ಇವ್ರ ಜೊತೆನೇ ಕೂತಿದ್ದೀನಿ. ಸ್ಕ್ರಿಪ್ಟಿಂದ ಭಾಳ ಅದ್ಭುತವಾಗಿ ಮಾಡಿದ್ರು. ಅದಕ್ಕೆ ಪ್ರತಿಯೊಂದು ಹಂತ ಹಂತದಲ್ಲೂ ಎಷ್ಟು ನೀಟಾಗಿ ಕಥೆನ ತೊಗೊಂಡ್ಬಂದರು ಅಂದರೆ ಭಾಳ ಖುಷಿ ಆಯಿತು. ಆಮೇಲೆ ಸ್ವಿಟ್ಜರ್ಲೆಂಡ್ ಕತೆ ನಮ್ಗೆ ಅದೊಂಥರ ಟ್ರಿಪ್ ಬಂದಂಗೆ ಆಯಿತು. ಅಲ್ಲೂ ಕೆಲವು ಕಾಮಿಡಿಗಳಂತೂ ರೇಟ್ ಇದ್ದಾಗ ಅದೇನು ಹೇಳಕ್ ಬಂದ್ರೆ ಒಂದು ದಿನ ಎಲ್ಲ ಸಾಲಲ್ಲ, ಅಷ್ಟು ಕಾಮಿಡಿಗಳು ಪ್ರತಿದಿನ ಅದೇ ಆಗ್ತಾ ಇತ್ತು. ಜೊತೆಗೆ ನಮ್ಮ ಕಿಟ್ಟಪ್ಪನು ತುಂಬ ಚೆನ್ನಾಗಿ ಕೋಪರೇಟ್ ಮಾಡಿದ್ರು. ಹೀರೋಯಿನ್ ಅಷ್ಟೇ ಆ ಚಳಿಲಿ ಭಾಳ ಚೆನ್ನಾಗಿ ಅವರು ಕೋಪರೇಟ್ ಮಾಡಿದ್ರು. ಮತ್ತು ಶ್ರೀಧರ್ ಭಾಯಿ ತುಂಬ ಚೆನ್ನಾಗಿ ಮ್ಯೂಸಿಕ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸತ್ಯ ಹೆಗಡೆ ಅವರು ಭಾಳ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಮತ್ತು ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳ್ಬೇಕು ಅಂದರೆ ನಮ್ಮ ಶ್ರೀನಿವಾಸ್ ಎಡಿಟ್ರು ಪಾಪ ಇವತ್ತವರೆಗೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಾರೆ. ರಾತ್ರಿ ಒಂದು ಗಂಟೆಗೆ ಫೋನ್ ಮಾಡಲಿ, ಎರಡು ಗಂಟೆ ಮಾಡಲಿ, ಪಾಪ ನಮ್ಗೆ ಭಾಳ ಸಹಕಾರ ಮಾಡ್ತಾರೆ. ನಮ್ಮ ಸತೀಶ್ ಇದ್ದಾರೆ, ನಮ್ಮ ಅಮೂಲ್ಯ, ನಮ್ಮ ಕಿಶನ್, ಇನ್ನು ತುಂಬ ಜನ ಎಲ್ಲ ಸಹಕಾರ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಅದ್ಭುತವಾಗಿ ಬಂದಿದೆ. ನಾನು ಅದೇ ಹೇಳ್ತಾ ಇದ್ದೆ ಬೆಳಗ್ಗೆ ಯಾರೋ ವಿಚಾರಕ್ಕೆ ಬಂದಾಗ ಸಿನಿಮಾ ಬಗ್ಗೆ ಡಿಸ್ಕಷನ್ ಆದಾಗ ಹೇಳಿದೆ, ನೀವು ದಯವಿಟ್ಟು ಯಾವುದೋ ಸಿನಿಮಾಕ್ಕೆ ಡಾಮ್ ಡೂಮ್ ಅಂತ ಮಾಡೋ ಸಿನಿಮಾನ ಕಂಪೇರ್ ಮಾಡಕ್ಕೆ ಹೋಗ್ಬಿಡಿ. ಒಂದು ಬಂಗಾರದ ಮನುಷ್ಯ ಏನು ಸಿನಿಮಾ ಇದೆ ಅದನ್ನ ನೆನೆಸ್ಕೊಳ್ಳಿ, ನನ್ನ ಸಿನಿಮಾನ ಅದಕ್ಕೆ ಕಂಪೇರ್ ಮಾಡ್ತಾ ಇದ್ದಾರೆ ಡೈರೆಕ್ಟ್ರು, ದಯವಿಟ್ಟು ಕಂಪೇರ್ ಮಾಡಬೇಡಿ. ಅಷ್ಟು ಚೆನ್ನಾಗಿದೆ, ದಮ್ಮಿದೆ, ಒಳ್ಳೆ ಸ್ಟೋರಿ ಇದೆ. ಹಿಂದೆ ಏನು ರಾಜ್ಕುಮಾರ್ ಸಿನಿಮಾಗೆ ಇಡೀ ಫ್ಯಾಮಿಲಿ ಒಂದು ಚಿಕ್ಕ ಮಗುವಿಂದ ಎಪ್ಪತ್ತು ವರ್ಷದವರೆಗೂ ನೋಡೋ ಅಂಥ ಸಿನಿಮಾ ಇದು. ಮೊನ್ನೆ ಅಷ್ಟೇ ಸೆನ್ಸರ್ ಸೆನ್ಸಾರ್ ಮೊನ್ನೆ ಆಯಿತು. ಹೋದಾಗ ನಾನು ಡೈರೆಕ್ಟ್ರು ಕಿಟ್ಟಪ್ಪನೇ ಒಳಗಡೆ ಕರೆದ್ರು, ಏನು ಮಾತಾಡಿಲ್ಲ. ಇನ್ನು ಸೆವೆನ್ ಸ್ಟ
ಸೆವೆನ್ ಪ್ಲಸ್ ಅಂದರೆ ಏಳು ವರ್ಷದ ಮೇಲೆ ಅವ್ರಿಗೆ. ಎಸ್, ಇವು
ಸೆವೆನ್ ಪ್ಲಸ್ ಕೊಟ್ಟಿದ್ದೀವಿ ಅಷ್ಟೇ ಅಂತ ಹೇಳ್ಬಿಟ್ಟು ಆಲ್ the best. ಒಂದು ಕರೆಕ್ಷನ್ ಹೇಳಿಲ್ಲ, ಅಷ್ಟು ನೀಟಾಗಿ. ನಾಗಶೇಖರ್ ಇವತ್ತವರೆಗೂ ಒಂದೇ ಒಂದು ಸಿನಿಮಾದ ಅವರು ಯಾವುದೋ ಒಂದು ಎಕ್ಸ್ಪೋಸ್ ಆಗಲಿ ವಲ್ಗಾರಿಟಿ ಮಾಡಲ್ಲ, ಕಾಮಿಡಿ ಚೆನ್ನಾಗಿ ಮಾಡಿರ್ತಾರೆ. ಈ ಸಿನಿಮಾದಲ್ಲಿ ಎಲ್ಲ ಪ್ರತಿಯೊಂದನ್ನು ನೀಟಾಗಿ ತಗೊಂಡು ಬಂದಿದ್ದಾರೆ. Two hours two minutes two seconds ಅದು ನಮಗೆ ನೀಟಾಗಿ ಸಿಕ್ಕಿದೆ. Two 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 triple two. ಜೊತೆಗೆ ನಾವು ಆ್ಯಕ್ಚುಲಿ ಡೈರೆಕ್ಟ್ರು ಆಸೆ ಪಟ್ಟಿದ್ದು ಸುದೀಪ್ ಸರ್ ಹತ್ರನೇ ಸಾಂಗ್ ಲಾಂಚ್ ಮಾಡಿಸ್ಬೇಕು ಅಂತ ಇದ್ದಿದ್ದು. ಸಾಂಗನ್ನು ಅವ್ರು ಲಾಂಚ್ ಮಾಡಿದ್ದಾರೆ. ಮೋಸ್ಟ್ಲಿ ಸಾಯಂಕಾಲ ಇಲ್ಲಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇಲ್ಲಿಗೂ ವೇದಿಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಮತ್ತೆ ಇನ್ನು ವಿಚಾರಗಳನ್ನ ಎಲ್ಲ ಡೈರೆಕ್ಟರ್ ಹೇಳ್ಬಿಡ್ತಾರೆ. ಅದಕ್ಕೆ ಅವ್ರನ್ನ ಅವ್ರ ಡೈರೆಕ್ಟರ್ಗಿಂತ ನಾನು ಹೊಸದಾಗಿ ಒಂದು ಟೈಟ್ಲ್ ಕೊಟ್ಟೆ ಲಾಸ್ಟ್ ಟೈಮ್, ತಮಗೆಲ್ಲ ಗೊತ್ತಿರಬೇಕು, ಜಾದೂಗಾರ್ ನಾಗಶೇಖರ್ ಅಂತ. ಇಲ್ಲ,
ಅಲ್ಲ, ಇದು ಜೈಲೇ ಬಂತು. ಅದು ಸುದೀಪ್ ಜಪಾನ್ ನಾನು ಯಾರಂತ ಗೊತ್ತಾಗಿಲ್ಲ, ಜೈಲೇ ಬಂದಿದೆ ಅದನ್ನು.
ಯಾಕೆಂತಂದ್ರೆ ಅವರು ಫಸ್ಟ್ ಟೈಮ್ ಹಂಗೆ ಯಾರೊಬ್ಬ ಫ್ರೆಂಡ್ ಭೇಟಿ ಮಾಡಿದಾಗ ಏನೋ ಒಂದು ಬಡ್ಜೆಟ್ ಹೇಳಿದ್ರು ಡೈರೆಕ್ಟ್ರು. ಸರಿ ಅನ್ಕೊಂಡು ಓಕೆ ಅಂತಂದೆ. ಈಗ ಯಾರೋ ಸ್ನೇಹಿತರು ಭೇಟಿ ಮಾಡಿದಾಗ, ಕುಮಾರ್ ಅವರೇ ದಯವಿಟ್ಟು ನಾಗಶೇಖರ್ ನೀವು ನಂಬೇಡಿ, ಎರಡು ಎಕ್ಸ್ಟ್ರಾ ಇಟ್ಕೊಳ್ಳಿ ಅಂತ ಅಂದರು. ಅದು ಎಕ್ಸ್ಟ್ರಾ ಏ ನಾಲ್ಕೆಲ್ಲ ಡಬಲ್ ಆಗೋಯ್ತು ಅದು. ಆ ರೀತಿ ಆಗ್ತದೆ. ಬಟ್ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ. ನನಗೆ ಖರ್ಚು ಮಾಡಿದ ವಿಚಾರಕ್ಕಾಗಲಿ ಯಾವುದೇ ಬೇಸರ ಇಲ್ಲ. ಭಾಳ ಅದ್ಭುತವಾಗಿ ಎಲ್ಲ ಸಪೋರ್ಟಿಂದ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅದೊಂದು ಭಾಳ ಹೆಮ್ಮೆ ಆಗುತ್ತೆ, ಇದು ನನ್ನ ಪ್ರೊಡಕ್ಷನಲ್ಲಿ ಇಂಥ ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ. ಆ್ಯಕ್ಚುಲಿ ಒಂದು ಇದು ಸೆಕೆಂಡ್ ಮೂವಿ. ಮೊದಲನೇ ಮೂವಿ ಎರಡು ಸಾವಿರದ ಹನ್ನೆರಡರಲ್ಲಿ ಮಾಡಿದೆ, ಕಾರಣಾಂತರಗಳಿಂದ ರಿಲೀಸ್ ಮಾಡೋಕ್ಕಾಗಲಿಲ್ಲ ಅದನ್ನು. ಸೊ ಹಾಗಾಗಿ ಒಂದು ಒಳ್ಳೆ ಮೂವಿ ಮಾಡಬೇಕು ಅಂದ್ಕೊಂಡು ಆಲ್ಮೋಸ್ಟ್ ಟೆನ್ ಟ್ವೆಲ್ವ್ ಇಯರ್ಸ್ ಆಯಿತು, ಲೆವೆನ್ ಇಯರ್ಸ್ ಅಂದ್ಕೊಳ್ಳಿ, ಒನ್ ಇಯರ್ಸ್ ಶೂಟಿಂಗ್ ನಾನು ಸಿನಿಮಾ ಸ್ಟಾರ್ಟ್ ಮಾಡಿ. ನನಗೆ ಒಂದು ಒಳ್ಳೆ ಕತೆ ಸಿಕ್ಕರೆ ಒಳ್ಳೆ ಸಿನಿಮಾ ಮಾಡಬೇಕಂತ ಬಂದಿದ್ದೀನಿ. ತಮ್ಮಗಳ ಪತ್ರಕರ್ತರ ಸಹಕಾರ ಇಂಪಾರ್ಟೆಂಟು. ಯಾಕೆಂದರೆ ಅಂದರೆ ಇದು ಜನಗಳು ರೀಚ್ ಆಗಬೇಕು. ಜನಗಳು ರೀಚ್ ಮಾಡೋ ಅಂಥದ್ದು ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ಹಾಗೆ ದಯವಿಟ್ಟು ನಾನು ಈ ಮೂಲಕ ಆ, ನಮ್ಮ ನಾಗೇಂದ್ರಣ್ಣ ಅವರು ಡೇ ಒನ್ನಿಂದ ಸಪೋರ್ಟ್ ಮಾಡಿ ಈ ಸಿನಿಮಾ ಬನ್ನಿ, ದಯವಿಟ್ಟು ಬನ್ನಿ ನಾಗೇಂದ್ರಣ್ಣ.
ನಾಗೇಂದ್ರಣ್ಣ ಬನ್ನಿ, ರಾಮಚರು ಬನ್ನಿ, ಡಿಜಿಟಲ್ ಶ್ರೀನಾಥ್ ಬನ್ನಿ, ಆರಾಧ್ಯ.
ಅದೇ ಇಲ್ಲ, ನೋಡೋದಷ್ಟೇ ಈಗ.
ಆ ಕಡೆ ಮಾತಾಡ್ರಿ, ಇಲ್ಲ ಹಂಗ ಮಾತಾಡ್ರಿ.
ಹ್ಞೂ, ಚಿತ್ರ ಆ್ಯಕ್ಚುಲಿ ನಾಗಶೇಖರ್ ಸದಭಿರುಚಿಯ ಚಿತ್ರನ ಮಾಡಿಕೊಂಡು ಬಂದಂಥವ್ರು. ಸಂಜು ವೆಡ್ಸ್ ಗೀತಾ ಕೂಡ ನಾನೇ ವರ್ಕ್ ಮಾಡಿದೆ. ಆ ಟೈಮಲ್ಲಿ ನನಗೂ ಅವ್ರಿಗೂ ಜಗಳನೂ ಆಯಿತು. ಯಾಕೆಂದರೆ ಒಂದು ಸಾಂಗು, ಟೈಟ್ಲ್ ಸಾಂಗ್ನ ಅವ್ರು ಬಿಡಲ್ಲ ಅಂತ, ಬಿಟ್ಟರೆ ಸಿನಿಮಾ ಸೂಪರ್ ಹಿಟ್ಟು ಬರ್ಕೊಡ್ತೀನಿ ನಾನು, ದಯವಿಟ್ಟು ಬಿಡಿ ಅಂತ. ಕಡೆಗೂ ಯಾಮಾರಿಸಿ ಬೇರೆ ಬೇರೆ ಶಾಟ್ಗಳನ್ನ ಹಾಕಿ ಆ ಸಾಂಗ್ ಬಿಟ್ಟರು, ಅದೇ ಸೂಪರ್ ಹಿಟ್ ಆಗೋಯ್ತು.
ಹೇಳಿದೆ ನಾನು ಪಿಕ್ಚರ್ ಹಿಟ್ ಅಂತ. ಆಮೇಲೆ ಇದು ಫೋಟೋ ಸೆಷನ್ನು ನಡೀತಾ ಇತ್ತು, ಕತೆ ನಂಗೆ ಸ್ವಲ್ಪ ಹೇಳಿದ್ರು. ಅವಾಗಲೇ ಹೇಳಿದೆ, ಇಲ್ಲ ಸರ್, ಈ ಸಿನಿಮಾ ಖಂಡಿತ ಯಶಸ್ವಿಯಾಗೇ ಆಗುತ್ತೆ, ಬ- ಬರೀ ಯಶಸ್ವಿ ಅಲ್ಲ, ಸೂಪರ್ ಹಿಟ್ ಆಗುತ್ತೆ, ಬರ್ಕೊಡ್ತೀನಿ. ಯಾಕೆಂದರೆ ನಿಮ್ಮ ಟೇಸ್ಟು ಜೊತೆಯಲ್ಲಿ ನಮ್ಮ ಸಂಗೀತ ನಿರ್ದೇಶಕರು ಕೊಡುವಂಥ ಹಾಡುಗಳು ಎಷ್ಟು ಸೊಗಸಾಗಿ ಬಂದಿದೆ ಅಂದರೆ, ಇದು ಒಂದು ಇಡೀ ಚಿತ್ರ ಒಂದು ಪೇಂಟಿಂಗ್ ಥರ ಇದೆ ನಿಮಗೆ, ಪ್ರ- ಸುಂದರವಾದಂಥ ಒಂದು ಪ್ರೇಮ ಕಾವ್ಯ. ಇಲ್ಲಿ ಯಾವುದೇ ರೀತಿ ಬೇರೆ ಥರ ಏನು ನಿರೀಕ್ಷಣೆ ಮಾಡೋಂಗಿಲ್ಲ. ಕೂತ್ರೆ ಆಗೋಯ್ತಾ ಚಿತ್ರ ಅನ್ನೋ ಥರ ಮೂಡಿ ಬರುತ್ತೆ ಪ್ರೇಕ್ಷಕರಿಗೆ. ಇದು ಭಾಳ ಅಪರೂಪ ಚಿತ್ರ ಇದು. ನೀವು ನೋಡಿದ್ರೆ ನೀವೇ ಅಂತೀರಿ, ಇದೇ ಜಾಗದಲ್ಲಿ ಬೇಕಾದ್ರೆ ನೀವು ಬಂದು ನೀವೇ ವೇದಿಕೆಗೆ ಬಂದು ಅಪ್ರಿಷಿಯೇಟ್ ಮಾಡ್ತೀರಿ, ಆ ರೀತಿ ಚಿತ್ರ ಅದು. ಯಶಸ್ವಿ ಆಗಲಿ. ಇಂಥ ಚಿತ್ರಕ್ಕೆ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ನಿರ್ಮಾಪಕರು, ನಿರ್ದೇಶಕರು ನಾನು ಕೃತಜ್ಞತೆ ಅರ್ಪಿಸ್ತೀನಿ. ಎಲ್ಲ ಒಳ್ಳೆಯದಾಗಲಿ.
ಬಹುಶಃ ಎಲ್ಲ ಕನ್ನಡ ಸಿನಿಮಾ ಪ್ರೇಮಿಗಳಿಗೂ ಗೊತ್ತಿದೆ, ಅವರ ಹಾಡುಗಳೇ ಅವ್ರ ಸಿನಿಮಾ ಟ್ರೈಲರು, ಅವರ ಅವ್ರ ಸಂಭಾಷಣೆ. ಇನ್ನು ಸಂಭಾಷಣೆಕಾರರು ಬೇರೆ ಇರ್ತಾರೆ, ಆದ್ರೂ ಗೆಳೆಯಂದೊಂದು ಹೇಳಿದ್ರಲ್ಲ ಜಾದೂಗಾರ, ಆ ಕೆಲಸ ಮಾಡೇ ಮಾಡಿರ್ತಾರೆ ಅವರು.
ಚೆನ್ನಾಗಿದೆ, it's wonderful, you will love it. And Mahesh, ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಮಹೇಶ್ ಅವರು, ನಿಮ್ಮನ್ನ ಸ್ಟೇಜ್ ಮೇಲೆ ಕರೆಯೋಕ್ಕಾಗಲ್ಲ, ಯಾಕಂದ್ರೆ ಮಕ್ಕಳು ತೊಂದರೆ ಇಲ್ಲ, ಮಕ್ಕಳು ತೊಂದರೆ ಕೊಡ್ತಾರೆ, ಮಕ್ಕಳು ಎತ್ಕೊಂಡು ಕೂತಿದ್ದಾರೆ.
ಬಾರ ಮಹೇಶ ಬಾ, ಮಗು ಇಟ್ ಬಾರ.
Dedicating this wonderful song for you all once again. Lights off.